ಈ ಭಾಗಕ್ಕೆ ಕಾಮಧೇನು ಕಲ್ಪವೃಕ್ಷಿಯಾಗಿ ಒಂದು ತಾಯಿ ಒಡಲೊಳಗೆ ಹುಟ್ಟಿದಂಥ ಮಗು ಹಾಲು ಕುಡಿಲಾರದೆ ಬದುಕಬಹುದು. ಎಲ್ಲರೇ ಪುರಾಣ ಪ್ರವಚನ ನಡೀತಂದ್ರೆ ಮಡಿವಾಳಪ್ಪನ ತತ್ವಪದ ಹಾಡಾರ್ದೆ ಆ ಪುರಾಣ ಸಾಗಂಗಿಲ್ಲತ್ತ. ಅಂತ ಶಕ್ತಿ ಈ ಭಾಗದಾಗದ. ಕಡಕೋಳ ಮಡಿವಾಳಪ್ಪರ ಪಾದರವಿಂದಕ್ಕ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸುತ್ತ ಈ ವೇದಿಕೆ ಮೇಲೆ ಆಸನಾಗಿರ್ತಕ್ಕಂಥ ಶ್ರೀ ಕಡಕೋಳ ಮಡಿವಾಳೇಶ್ವರ ಮಠದ ಪೀಠಾಧಿಪತಿಗಳಾದ ಶ್ರೀಗಳ ಪಾದರವಿಂದಕ್ಕ ಕೂಡ ಹಾಗೂ ನಮ್ಮ ಕುರುವರ ಮಠದ ಪೀಠಾಧಿಪತಿಗಳಿಗೆ ಕೂಡ ಹಾಗೂ ನಮ್ಮ ಪುರಾಣಕಾರರಿಗೂ ತಬಲವಾದಕರಿಗೂ ಗವಾಯಿಗಳಿಗೂ ಮತ್ತು ನಮ್ಮ ನಂದಿಗಳಿಗೆ ಇಲ್ಲಿ ನಮ್ಮ ಎಲ್ಲ ಹಾಲು ಮತದ ಎಲ್ಲ ಶಕಾಪುರದ ಸಮಸ್ತ ಗುರು ಹಿರಿಯರಿಗೆ ಈ ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನು ಸಮರ್ಪಿಸುತ್ತ ಇಲ್ಲಿ ತನ್ನ ತಮ್ಮೆಲ್ಲರಿಗೂ ತಾಯಿ ಎಲ್ಲಮ್ಮನ ಚರಿತ್ರೆಯನ್ನ ಪುರಾಣ ಮುಖಾಂತರ ತಮ್ಮೆಲ್ಲರಿಗೆ ದಿನನಿತ್ಯ ದಿನನಿತ್ಯ ತಾಯಿ ಮಹಿಮೆಯನ್ನ ಹೇಳಿ ತಮ್ಮೆಲ್ಲರಿಗೆ ಪ್ರತಿನಿತ್ಯ ಅನ್ನದಾಸೋಹದ ಜೊತೆ ಒಂದು ಹೊಟ್ಟಿ ತುಂಬಿದ ಅನ್ನದಾಸೋಹ ಉಂಡು ಆ ಉಂಡು ಹೋಗಿರ್ತಕ್ಕಂಥ ಹೊಟ್ಟಿ ತುಂಬಿಸ್ಕೊಂಡೇನು ಹೊಂಟಾರಲ್ಲ ಹಂಗೆ ಖಾಲಿ ಹಚ್ಕೊಡ್ಬಾರ್ದು, ಇವ್ರಿಗೆ ಒಂದಿಟ್ಟು ನೆತ್ತಿ ತುಂಬಬೇಕಂತ ಹೇಳಿ ಒಂದು ಎಲ್ಲಮ್ಮ ದೇವಿಯ ಪುರಾಣವನ್ನು ಆಯ್ಕೆ ಮಾಡಿ ತಮ್ಮೆಲ್ಲರಿಗೆ ಜ್ಞಾನಾಮೃತ ತುಂಬಲಾಕ ಆ ದೇವಿ ಚರಿತ್ರಾಮೃತವನ್ನ ಇಲ್ಲಿ ಹಚ್ಚಿದ್ದಾಗ್ಯದ. ಇಲ್ಲಿ ತನ ತಾವು ಕೇಳಿರಿ, ಇಲ್ಲಿ ತನ ತಾವು ಕೇಳಿರಿ. ನಿಮ್ಮ ಎಲ್ಲರಿಗೂ ನೋಡಿದ ಕೂಡಲೇ ಏನೋ ಮಾತಾಡ್ಬೇಕಂತ ಭಾಳ ವಿಶೇಷದಿಂದ ಬಂದೀವಿ ನಾವು. ನಿಮಗೆ ನೋಡೋಣ ಹೆಂಗ ಆಲಕತ್ತದಂದ್ರೆ, ಮೊನ್ನೆ ನಾವು ಬಾಗಲಕೋಟೆ ತಾಲೂಕು ಹೋಗಿದ್ದೆವು. ಸೇಡಮ್ದ ಅಜ್ಜೋರಿದ್ದರು, ಷಣ್ಮುಖ ಮಹಾಸ್ವಾಮಿಗಳ ಮಠದ ಪೀಠಾಧಿಪತಿಗಳವರು, ಅವ್ರ ಜೊತೆ ನಾವು ಹೋಗಿದ್ದೆವು. ವಾಪಸ್ ಬರುವಾಗ ಹೊಲದಾಗ ತೋಟದಾಗ ಮನೆ ಇತ್ತು. ಭಕ್ತ ಈ ಮುತ್ಯಾರಿಗೆ ನೋಡಿ ಭಾಳ ದಿವಸ ಐತಪ್ಪ ಅಜ್ಜರ ಇಲ್ಲಿ ತನ ಬಂದಾರ, ಭೇಟಿ ಆಗಿಲ್ಲ ಅವ್ರಿಗೆ, ಇಟ್ಟು ಭೇಟಿ ಆಗ ಹೇಳಿ ಕಾರ ತರಬದ ದಾರ್ಯಾಗ ನಿಂತು. ಏನಪ್ಪ ನನ್ನ ಸಲುವಾಗಿ ಭಕ್ತ ಹೊಲದಂದ ಬಂದು ದಾರಿಗೆ ನಿಂತು ಕಾರ್ ತರ್ಬಲಕತ್ತಾನಂದ್ರೆ ಆಶೀರ್ವಾದ ಮಾಡ್ಬೇಕತ್ತ ಅಜ್ಜವ್ರ ಕಾರ್ ತೆಗೆದು ತೆಳಗಿಳದ ಆಶೀರ್ವಾದ ಮಾಡಿದ್ರು. ಆಶೀರ್ವಾದ ತಗೊಂಡು ಅವ ಏನಂದ ಅಜ್ಜಾಗ, ಯಪ್ಪ ಇಲ್ಲಿ ತನ ಬಂದಿರಿ, ಭಾಳ ದೂರದಿಂದ ಬಂದಿರಿ, ನಮಗ್ ಬಂದು ಆಶೀರ್ವಾದ ಮಾಡಿರಿ, ಇಲ್ಲೇ ಹೊಲದಾಗ ಮನೆ ಅದ, ನಮ್ಮ ಹೆಣ್ಮಕ್ಳು ಅದಾರ, ಅವ್ರ ಅಂತ್ಯಾಕ ಹೋಗಿ ನೀವು ಇಟ್ಟು ದರ್ಶನ ತಗೋರಿ ಅಂದವ. ನೋಡ್ರಿ ಹಂಗದ ಮಾತ. ಯಾಕಿದು ಮಾತು ಹೇಳಕತ್ತೀನಂದ್ರ, ಎಲ್ಲಿ ಯಾವ ಸಂದರ್ಭದಾಗ ಯಾರಿಗೆ ಏನು ಮಾತಾಡ್ಬೇಕಂತಕ್ಕಂಥದ್ದು ತರ್ಕಜ್ಞಾನ ನಮಗೆ ನಿಮಗೆ ಎಲ್ಲರಿಗೂ ಇರಬೇಕು.
ಈ ಹಳ್ಳಿಗಳದಾಗ ಇಲ್ಲಿ ನಮಗ ಆ ತರ್ಕಜ್ಞಾನ ಇಲ್ಲ. ಅವ ಅಜ್ಜನ ಕೈಲಿ ಆಶೀರ್ವಾದ ತಗೊಂಡನ, ಮನ್ಯಾಗ ನನ್ನ ಮಡದಿದಾಳ್ರಿ, ಅವ್ರಿಗಿಟ್ಟು ಆಶೀರ್ವಾದ ಮಾಡ್ರಿ ಮುತ್ಯಾರ ಅನ್ನಬೇಕಾಗಿತ್ತು. ಮುತ್ಯಾರಿಗೆ ಏನ್ ಹೇಳ್ದ, ಮನ್ಯಾಗ ನನ್ನ ಹೆಣ್ತದಾಳ್ರಿ, ಅವ್ರಿಗಿಟ್ಟು ಆಶೀರ್ವಾದ ತಗೊಂಡು ಹೋರಿ ಅವ್ರ ಕೈಲಿ ಇಟ್ಟ ಅಂದವ. ಇದನ್ನ ನಾನ್ ನಿಮಗೆ ಯಾಕೆ ಹೇಳಕತ್ತೀನಿ ಅಂದ್ರ, ಇಲ್ಲಿ ತನ ಆ ತಾಯಿಯ ಮಹಿಮೆಯನ್ನು ಕೇಳಿರಿ. ಇದಕ್ಕಿಂತ ಮೊದಲು ಇಲ್ಲಿ ಶಕಾಪುರದಾಗ ಪುರಾಣ ಪ್ರವಚನ ಕಾರ್ಯಕ್ರಮ ನಡಿಲಕತ್ತಾವ, ಎಟ್ಟುನು ನಡೆದೂರು. ನೀವು ಎಲ್ಲಾರು ಇಷ್ಟು ದಿನ ಪುರಾಣ ಕೇಳತ್ತೀರಿ ಅಂದ್ರೆ, ಆಗಲೇ ನಮ್ಮ ಪುರಾಣಕಾರ ಹೇಳಿದ್ರಲ್ಲ, ಶಕಾಪುರದಾಗ ಇಷ್ಟೇ ಮಂದಿ ಅದೀರಿ ಅಂತೇಳಿ. ಯಾರ್ಯಾರಿಗೆ ಪೂರ್ವ ಜನ್ಮದ ಪುಣ್ಯ ಇರ್ತದ, ಗುರು ಮಾಂತ ಮಡಿಗಳನ್ನ ಆಶೀರ್ವಾದ ಆಗುತ್ತದ, ಅಂಥವ್ರಿಗೆ ಈ ಕಾರ್ಯಕ್ರಮದಾಗ ಭಾಗಿಯಾಗಲಿಕ್ಕೆ ಸಾಧ್ಯ ಅದ, ಮತ್ತಾರಿಗೂ ಇಲ್ಲ. ಅವ್ರು ಯಾರೇ ಬರ್ಲಕತ್ತಿದ್ರು ಅಂದ್ರೆ ಮತ್ತೆ ಅವ್ರಿಗೆ ಕರಬುಗಳು ಹಿಂದೆ ಜೋಗತ್ತದ, ದಿನ ಬಿಡಂಗಿಲ್ಲ. ಅದಕ್ಕ ತಾವೆಲ್ಲರೂ ಕೇಳಿರಿ. ಒಂದೇ ಒಂದು ಎರಡು ಮಾತಿನಾಗ ಈ ತಾಯಿ ಚರಿತ್ರಾಮೃತಿಯನ್ನ ಹೇಳ್ತೀನಿ. ಆ ತಾಯಿ ಮೇಲೆ ನಂಬಿಕೆ ಹ್ಯಾಂಗಿರ್ಬೇಕಪ್ಪ ಅಂತ ಕೇಳಿದ್ರ, ಈ ಸದ್ಯ ಹಗಲು ಬಾರದಾಗ ಮುಗುಲ್ ಹರಿದು ಮೈ ಮ್ಯಾಗ ಬೀಳ್ತದಂದ್ರ ಬಗಲು ಎತ್ತಿರಬಾರದು, ತಾಯಿ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ ನಮ್ಮಿಂದ ಅಳಗಾಡಿರಬಾರದು. ಹಾಂಗ ಇತ್ತಪ್ಪ ಅಂದ್ರ ಆ ತಾಯಿ ನಿಮ್ಗೆ ಕೈ ಹಿಡಿತಾ. ಹ್ಯಾಂಗ ಹಿಡಿತಾರಂದ್ರ, ಶಿಶುನಾಳದಾಗ ಶಿಶುನಾಳ ಶರೀಫ್ ಸಾಹೇಬ್ರು ಅವ್ರ ಭಕ್ತ ಆಗಿರ್ತಕ್ಕಂಥ ಬಸಪ್ಪ 9 ವರ್ಷ ಸೌದತ್ತಿ ಎಲ್ಲಮ್ಮಗ ಪಾದಯಾತ್ರೆ ಹೋಗಿ ದುಡಿತಿದ್ನಂತ. 9 ವರ್ಷ, 9 ವರ್ಷ ಮುಗೀತು, 10ನೇ ವರ್ಷ ಆಯ್ತು. 11ನೇ ವರ್ಷಿಗೆ ಎತ್ತಿನ ಬಂಡಿ ಕಟ್ಕೊಂಡು ಹೋಗಾಗ ಶಿಶುನಾಳ ಶರೀಫ್ ಸಾಹೇಬ್ರು ಬೆಟ್ಟಿ ಬಿದ್ದರತ್ತ ಅಗಶ್ಯಾಗ. ಆ ಭಕ್ತ ಕೇಳದಂತ ಶಿಶುನಾಳ ಶರೀಫ್ ಸಾಹೇಬರಿಗೆ, ಶರೀಫ ನೀ ಇಲ್ಲೇ ತಿರುಗಾಡಕತ್ತಿದಿ ಗುರುಗಳೇ, ನನ್ನ ಜೊತೆ ನೀವು ಸೌದತ್ತಿಗೆ ಬರ್ರಿ, ನಿಮಗೆ ಕರ್ಕೊಂಡು ಹೋಗ್ಬೇಕಾಗ್ಯದ, ನಿಮ್ಮ ಜೋಡಿ ನಾವು ದರ್ಶನ ಮಾಡ್ಬೇಕಾಗ್ಯದ ಅಂದಾಗ ಆ ಶಿಶುನಾಳ ಶರೀಫ್ ಸಾಹೇಬ್ರು ಹೇಳ್ತಾರ, ಅಲ್ಲೋ ನೀ ಹೋಲಕತ್ತ ಎಷ್ಟು ವರ್ಷ ಆಯ್ತು ಅಂತ ಕೇಳಿದ್ರು. 10 ವರ್ಷ ಮುಗದಾವ, ಇದೊಂದು ಹೋದ್ರ 11 ವರ್ಷ ಆತದಂದ. 11 ವರ್ಷ ನೀವು ಹೋಗಿದ ಮಗನ, ಅಲ್ಲಿ ನಿನಗೇನು ಸಿಕ್ಕದ ಅಂತ ಕೇಳಿದ್ರು. ಹೋಗೋರು ಕೂಡ ಹೋಗುದು, ಒಪ್ಪತ್ ಮಾಡೋರು ಕೂಡ ಒಪ್ಪತ್ ಮಾಡೋದು, ಒಂದತ್ ಮಾಡೋರು ಕೂಡ ಒಂದತ್ ಮಾಡೋದು, ಹಿಂಗ ಅಲ್ಲ ಮಗನ. 10 ವರ್ಷ ಹೋಗಿಲ್ಲ, ಈ 11ನೇ ವರ್ಷನ್ಯಾಗ ಒಂದು ತಾಸಿನ್ಯಾಗ ಆ ತಾಯಿ ಮೇಲೆ ದೃಢವಾದ ನಂಬಿಕೆ ಭಕ್ತಿ ಇಡು, ಅದು ಏನದ ತೋರಿಸ್ತೀನಿ, ನಾ ದಾರ್ಯಾಗ ನಿಂತವ್ನಿಗೆ ಕರೆದೀನಿ ಅಂದ್ರೆ ನಿನ್ನ ಬಡ್ಡ್ಯಾಗ ಕುಂದಿರ್ತೀನಿ ತಿಳ್ಕೊಂಡು ಆ ಭಕ್ತನ ಬಂಡ್ಯಾಗ ಬಂದು ಕುಂತ ಅವನ ಜೊತೆ ಸವದತ್ತಿ ಎಲ್ಲಮ್ಮನ ದರ್ಶನಕ್ಕೆ ಹೋಗಿ ಬಂಡಿಯಿಂದ ಇಳಿದು ಅಲ್ಲಿ ಹೋದವ್ರು ಎಲ್ಲರೂ ಮತ್ತೆ ಜಾತ್ರೆಗೆ ಹೋದವ್ರು ನೋಡ್ಬೇಕಲ್ರಿ, ಒಂದಿನ ಒಂದತ್ತ ಒಪ್ಪತ್ತಿರ್ಬೇಕು, ಮರುದಿವ್ಸ ಹಡಗಲಿ ತುಂಬಬೇಕು, ಅಲ್ಲಿ ಆ ಎಲ್ಲಮ್ಮನೊಬ್ರಿಗೆ ಕರ್ಕೊಂಬಂದು ಊಟ ಮಾಡಿಸಿ ನೆವದೆಯನ್ನ ಇದು ಮಾಡ್ಬೇಕು. ಹಂಗ ಪದ್ಧತಿ ಅದ. ಆ ಪದ್ಧತಿಗ ಭಕ್ತ ಏನಂದ, ಯಪ್ಪ ಹೋಗಿ ಆಯಿ ದರ್ಶನ ಮಾಡ್ಕೊಂಡು ಬರೋಣ್ರಿ ಅಂದ ಶಿಶುನಾಳ ಶರೀಫ್ಗ.
ಶಿಶುನಾಳ ಶರೀಫ್ ಅಂದ, ಇದು ಜಾತ್ರೆ ಅದು ಮಗನ, ಗದ್ದಲ ಬಾಳದ, ಜನ ಬಂದದ, ದರ್ಶನಕ್ಕೆ ನಾಯನ ಬರುವುದಿಲ್ಲ, ನೀನೇ ಒಬ್ಬನೇ ಹೋಗಿ ಬಾ. ಹೋಗಬೇಕಾದ್ರ ನಾವು ಒಂದು ಡಜನ್ ಬಾಳೆಹಣ್ಣು ಕೊಡ್ತೇನು, ಆ ತಾಯಿ ಗದ್ದಿಗೆಗಿಟ್ಟು ವಾಪಸ್ ತಗೊಂಬಂದು ಕೊಡು ಅಂದ. ಅವಾಗ ಒಂದ ಅಲ್ರಿ, ಜನನೇ ಜಾತ್ರೆ ಅದ, ಹೆಜ್ಜೆ ಕಿತ್ತಿಡ್ಲಕ್ಕ ಜಾಗಿಲ್ಲ, ಇಂಥ ಗದ್ದಲದಾಗ ಈ ನೀ ಕೊಟ್ಟಂತ ಬಾಳೆಹಣ್ಣ ಗದಿಗೆ ಮ್ಯಾಲಿಟ್ಟು ಹೊಳ್ಳಿ ನಿಮ್ ಕೈಯಾಗ ತಂದು ಕೊಡುದು ಹೆಂಗ ಅಂದ. ಅವಾಗ ಶರೀಫ್ ಹೇಳ್ತಾನ, ಮಗನ ನೀ ಈ ಹಣ್ಣು ತಗೊಂಡು ಗುಡ್ಯಾಗ ಹೋಗುರದಾಗ ಬಾಗಲದಾಗ ಒಂದು ಮುದುಕಿ ನಿಂತಿರ್ತದ, ಆ ಮುದುಕಿ ಹೋಗಿ ನಿನಗ ದರ್ಶನ ಮಾಡಿಸ್ತದ ಹೋಗಂದ. ನೋಡ್ರಿ ಹೆಂಗದ, ನಂಬಿಕೆ ಒಂದೇ ಸಂಬನ ಅರಮನಿ ಅತ್ತ, ಹಂಗ ನಂಬಿಕೆ ಇಡಬೇಕು. ಇವ ಯಾಕಾಗಲಕ್ಕ ತಿಳ್ಕೊಂಡ ಆ ಹಣ್ಣು ತಗೊಂಡ ಗುಡಿಗೆ ಹೋದ. ಹೋಗುರದಾಗೆ ಬಾಗಿಲದಾಗೆ ನಿಂತಿತ್ತದ ಮುದುಕಿ. ಬಾಗಿಲದಾಗೆ ಮುದುಕಿ ನಿಂತಿತ್ತು. ಬಾಪ ನಿನ್ ಸಲ ಕಾಯ್ಲಕತ್ತೀನಿ, ಶಿಶುನಾಳ ಶರೀಫ್ ಹಚ್ಕೊಟ್ಟ ನೇನ್ ನಿನಗತ್ತಿ ಕೇಳ್ತು ಮುದುಕಿ. ಹೌದು ಮುದುಕಿ ಅಂತ ಹೇಳಿ ಆ ಮುದುಕಿ ಕೈ ಹಿಡಿದಾಗ ಮುದುಕಿ ಗರ್ಭ ಗುಡಿಯಾಗ ಕರ್ಕೊಂಡು ಹೋಯ್ತು. ಆ ಗದಿಗೆ ಮೇಲೆ ಬಾಳೆಹಣ್ಣು ಇಟ್ಟು ಸಾಮಾಡಿ ಹೊಳ್ಳಿ ಬರಾಗ ಅದೇ ಹಣ್ಣು ಆ ಮುದುಕಿ ಅವನ ಕೈಯಾಗ ಕೊಟ್ಟ ಮಾಯ ಇತ್ತು. ಹೊರಗೆ ಬಂದು ನೋಡದ, ಮುದುಕಿ ಒಳಗ್ ಕರ್ಕೊಂಡು ಹೋಗಿತ್ತು, ಹೊರಗೆ ಬಿಡ್ಲಾಕ ಬರ್ಲಿಲ್ಲಲ್ಲ. ಆ ಬಾಳಿಕಾಯಿ ಹೊಳ್ಳಿ ಕೊಟ್ಟಾಳ, ಅದ್ರಾಗ ಏನದತ್ತು ಸುಲದ್ ನೋಡ್ರದಾಗ ನಡಬರಕಿನ ಬಾಳೆಹಣ್ಣೇನ್ ಇರ್ತದಲ್ಲ ಸಪ್ಪಿ ಒಳಗ, ಅದೆಲ್ಲ ಬಂಗಾರದಾಗಿತ್ತು, ಅದೆಲ್ಲ ಬಂಗಾರದಾಗಿತ್ತು. ಒಂದು ಸುಲಿದು ನೋಡ್ಬೇಕಂತ ಹೇಳಿ ಆಸೆ ಬಾಳ ಕೂಡ್ಯದ ಮನುಷ್ಯಾಗ. ನೋಡ್ದ ಬಂಗಾರ ಬಾಳೆಹಣ್ಣ ಇದು ಒಂದೇ ಅದೇ ನಿನ ಇಟ್ಟ ಅದ್ ನೋಡ್ಬೇಕಂತೇಳಿ ಒಂದ್ ಡಜನ್ದಾಗ 12 ಬಾಳೆಹಣ್ಣು ಅದಾವ. ಇಟ್ಟು ಆಗ್ಯಾವೇನತ್ ನೋಡಕತ್ತ, ಒಂದೊಂದು ಸುಲಿಲಕತ್ತ, ಇಟ್ಟು ಎಲ್ಲ ಬಂಗಾರದೇ ಆಗಿತ್ತು. ಅವ ಅಂದ, ಮಗ ಶಿಶುನಾಳ ಶರೀಫ್ಗ ನಾ ಗುರುವತ್ತ ಪಾಲಿಸಿದ್ದೆ, ನನಗೆ ಹೇಳಾರ್ದೆ ಹಣ್ಣು ಕೊಟ್ಟಾನ, ಈ ಗುಡ್ಯಾಂದ ಹೊಳ್ಳಿ ಅವನಿಗೆ ಕೊಡ್ಲಕತ್ರ ಇದು ಬಂಗಾರದದ, ಕೊಟ್ರೆ ಶರೀಫ್ ಸೌಕರತ್ತ ಅವನಿಗೆ ಕೊಡು, ನಾ ಇದೇನು ನಾನು ಮುಚ್ಚಿಡನು ಅಂದವ. ನೋಡ್ರಿ ಹೆಂಗದ ಮನುಷ್ಯನ ಭಾವ. ಮುಚ್ಚಿಡುನಂತಂದ. ಆ ಹೋಗಾಗ ಆ ಆಯಿ ಕೊಟ್ಟಿರ್ತಕ್ಕಂಥ ಹಣ್ಣನ್ನ ತನ್ನ ಟಾಯಲದ ಕಟ್ಕೊಂಡು ಮುಚ್ಚಿಟ್ಕೊಂಡ ಬ್ಯಾರೆ ಹಣ್ಣು ತಗೊಂಡು ಹೋಗಿ, ತಗೋಪ್ಪ ಶಿಶುನಾಳ ಶರೀಫ್ ಸಾಹೇಬ್ರೆ, ನಿಮ್ಮ ಭಕ್ತಿಗೆ ಆ ಮುದುಕಿ ದಾರಿಯಾಗಿ ಇತ್ತು, ಆಕೆ ಗದಿಗೆಗೆ ಹಚ್ಚಿ ಕೊಟ್ಟಾಳ ನೋಡು, ಆ ಆಯಿ ಕೊಟ್ಟಂತ ಬಾಳೆಹಣ್ಣು ತಗೋ ತಂದಾಗ ಶಿಶುನಾಳ ಶರೀಫ್ ಸಾಹೇಬ್ ಒಂದೇ ಅಂತಾನ, ಆಸೆ ಬಿಡುವ ಮನುಷ್ಯ ನೀನು, ಆಸೆ ಮಾಡಿ 10 ವರ್ಷ ಬಂದು ಏನೂ ಸಿಕ್ಕಿಲ್ಲ, ನಿನಗೇನು ಸಿಕ್ಕಿಲ್ಲ, ನಿನಗೂ ಕೊಡಿಸ್ಬೇಕಂತ ನಾ ಬಂದಿನಿ, ಮತ್ತೆ ಕೊಟ್ಟವನ ಮುಂದೆ ಇಟ್ಟು ನಾಟಕ ಮಾಡಕತ್ತಿ ಮಗನ, ಇವು ಬಾಳೆಹಣ್ಣು ನನ್ನ ಅಲ್ಲಂದವ. ಇವು ಬಾಳೆಹಣ್ಣು ನನ್ನ ಅಲ್ಲ ಅಂದಾಗ ಅವನ ಮೈಯಾಗ ನೀರು ತಾನೇ ಇಳಿತು. ಯಪ್ಪ ನೀ ಕೊಟ್ಟಂತ ಬಾಳೆಹಣ್ಣ ಇವಲ್ಲ, ಇವು ಗದಿಗೆ ಮೇಲೆ ಇಟ್ಟು ಕೊಟ್ಟಾಳ, ಇವೆಲ್ಲ ಹಣ್ಣು ಬಂಗಾರವಾಗ್ಯಾವ, ಅದಕ್ಕೆ ನಿನಗೂ ಕೊಡಬಾರ್ದನ್ನ ಆಶಾಕ, ಬಡತನ ಹಿಂಗಿಸ್ಕೋಬೇಕನ್ನೋ ಆಶಾಕ ನನ್ನಲ್ಲಿ ಇಟ್ಕೊಂಡಿನ ತಂದಾಗ ಶಿಶುನಾಳ ಶರೀಫ್ ಸಾಹೇಬ್ ಒಂದೇ ಹೇಳ್ತಾನ, ಆಸೆ ಅನ್ನತಕ್ಕಂಥದ್ದು ಅಂಗಾಲಿನೊಳಗ ಮೆಟ್ಟಿ ನಿತ್ತವ್ರು ನಾವು, ನಿನಗ ಒಳ್ಳೇದಾಗ್ಲತ್ತ ಕೊಟ್ಟಿನ ಮಗನ, ನನಗಲ್ಲ, ತಗೋ ಇವತ್ತಿನ ಈ ಹಣ್ಣು ಉಡ್ಯಾಗ ಹಾಕುವತ್ತು ಕೊಟ್ಟ. ಶಿಶುನಾಳದಾಗ ಬಸಪ್ಪ ಗೌಡ್ರ ಮನಿ ಹತ್ತಿ ಕೇಳ್ರಿ, ಇನ್ನೂರಿ ತನನು ಬಡತನಿಲ್ಲ, ಆ ತಾಯಿ ಮೇಲಿಟ್ಟಂತ ನಂಬಿಕೆ ಹಂಗದ.
ಆ ತಾಯಿ ಮೇಲೆ ನಂಬಿಕೆ ಹಂಗ ಇಟ್ಕೋತ ಹೊಂಟ್ರಿಪ್ಪ ಅಂದ್ರ, ಎಲ್ಲಿ ಸೌದತ್ತಿ ಒಳಗ ಶಿಶುನಾಳ ಶರೀಫ ಆ ಬಸಪ್ಪಗೆ ಹೆಂಗ ಬಾಳೆಹಣ್ಣಿನೊಳಗ ಬಂಗಾರ ಮಾಡಿ ಕೊಟ್ಟಾನ, ಹಂಗ ಇವತ್ತಿನ ದಿವಸ ಈ ಸಂದರ್ಭದೊಳಗ ಆ ನನ್ನಪ್ಪ ಮುರುಘರಾಜೇಂದ್ರ ಮಹಾಸ್ವಾಮಿಗಳಿಗೆ, ಮುರುಗೇಂದ್ರ ಮಹಾಸ್ವಾಮಿಗಳಿಗೆ ಈ ಜಾಗವನ್ನ ಕೊಟ್ಟ ಎಲ್ಲಮ್ಮಾಯಿಯ ಮಹಿಮೆಯನ್ನ ಹಚ್ಚಿ ನಿಮ್ಮೆಲ್ಲರಿಗೂ ಹುಷಾರಪ್ಪ ಅಂತ ಕೇಳಿದ್ರ ಆ ಸವಿಲಾರ್ದಂತ ಬಡತನ ಆ ತಾಯಿ ನಿಮ್ಮೆಲ್ಲ ಶಕಾಪುರದವ್ರಿಗೆ ಕೊಡ್ತಾಳಂತಕ್ಕಂಥ ಆತ್ಮವಿಶ್ವಾಸವನ್ನು ಗಟ್ಟಿ ಇಡ್ರಿ. ಅಂತ ಶಕ್ತಿ ಇಲ್ಲದ. ಬಹಳಷ್ಟು ಮಾತಾಡುವುದಿಲ್ಲ, ಸಮಯದ ಅಭಾವ ಬಹಳ ಅದ. ಇನ್ನ ಶ್ರೀಗಳ ಆಶೀರ್ವಚನ ಮಾಡೋರು ಅದಾರ. ಒಂದೇ ಒಂದು ಮಾತಿನ ಮುಖಾಂತರ ಹೇಳುತ್ತೀನಿ ನಾನು. ಹುಬ್ಳಿ ಸಿದ್ಧಾರೂಢರು ತಾವೆಲ್ಲರೂ ಕೇಳಿರಿ. ಹುಬ್ಳಿ ಸಿದ್ಧಾರೂಢರು ಇವರ ಸಣ್ಣವ್ರು ಇದ್ದಾಗ 6 ವರ್ಷದ ಸಣ್ಣ ಹುಡುಗ, 6 ವರ್ಷದ ಸಣ್ಣ ಹುಡುಗ ಇವ್ರ ತಾಯಿ ತಂದೆ ಕರ್ಕೊಂಡ ಇವ್ರ ಮನೆ ಗುರು ಅಂತಿದ್ರು ಒಬ್ಬರು. ನಮ್ಮ ಮನೆಗಳು ಗುರುಗಳು ಹೆಂಗದಾರ ಈಗ, ನಮ್ಮೆಲ್ಲರ ನಿಮ್ಮೆಲ್ಲರ ಮನೆ ಗುರುಗಳು ಅಜ್ಜಾರ್. ಹಿಂಗ ಅವ್ರ ಮನೆ ಗುರು ಒಬ್ರು ಇದ್ರು, ವಿರೂಪಾಕ್ಷಪ್ಪ ಸ್ವಾಮಿಗಳು ಅಂತೇಳಿ. ಆ ಗುರುಗಳ ಅಲ್ಲಿ ದಿನನಿತ್ಯ ಇವರು ಸಾಯಂಕಾಲ ಮಾರಿ ತಕೊಂಡು ವಿಭೂತಿ ಹಚ್ಕೊಂಡು ಗುರುಗಳ ಹಂತಕ್ಕ ಹಿತನುಡಿ ಕೇಳಕ್ಕ ಶಾಸ್ತ್ರ ಅಭ್ಯಾಸ ಮಾಡ್ಲಕ್ ಹೋಗ್ತಿದ್ರು. ಶಾಸ್ತ್ರ ಅಭ್ಯಾಸ ಮಾಡುವಂತ ಸಮಯದೊಳಗ ಒಂದು ದಿನ ಏನ್ ಹೇಳ್ತಾರಪ್ಪ ಗುರುಗಳಂದ್ರ, ಆ ಇಬ್ಬರು ಗಂಡ ಹೆಂಡತಿನ ನೋಡಿ, ನೋಡಪ್ಪ ಗುರುಪಾದಪ್ಪ, ಎಷ್ಟು ದಿನ ನೀ ಹಿಂಗ ದುಡಿದು ನಂದು ನಂದು ನಂದತ್ ಸಾಯ್ತಿದ್, ಎಲ್ಲಾನು ನಶ್ವರ ಶರೀರದ ಸಂಗಾಟೇನು ಒಯ್ಯುವುದಿಲ್ಲ. ನೀರ ಬೆಂಕ್ಯಾಗ ಲಯ ಆಗ್ತದ, ಬೆಂಕಿ ಗಾಳ್ಯಾಗ ಲಯ ಆಗ್ತದ, ಗಾಳಿ ಆಕಾಶದಾಗ ಲಯ ಆಗ್ತದಂದ. 6 ವರ್ಷದ ಸಣ್ಣ ಹುಡುಗ ಸಿದ್ದಪ್ಪ ತೊಡಿ ಮೇಲೆ ಆಡ್ತಿತ್ತು. ಗಪ್ಪ ನಂಗೆ ಎದ್ದು ನಿಂತು ಒಂದೇ ಪ್ರಶ್ನೆ ಕೇಳಿದ್ರಿ ಅವ್ರ ಮನೆ ಗುರುಗಳಿಗೆ, ಗುರುಗಳ, ಬೆಂಕಿ ನೀರ ಬೆಂಕಿಯಾಗ ಲಯ ಆಯ್ತು, ಬೆಂಕಿ ಗಾಳ್ಯಾಗ ಲಯ ಆಯ್ತು, ಗಾಳಿ ಆಕಾಶದಾಗ ಲಯ ಆಯ್ತು, ಒಪ್ಪಗಳು ಮತ್ತದ, ಆಕಾಶ ಎದುರಾಗ ಲಯ ಆಗ್ತದತ್ತ ಕೇಳ್ದವ. ನಮ್ಮ ನಿಮ್ಮ ಹುಡುಗರು ಕೇಳಂಗವೇನ್ರಿ? 6 ವರ್ಷದ ಹುಡುಗ ಆಕಾಶ ಎದುರಾಗ ಲಯ ಆಗ್ತದತ್ತ ಸಣ್ಣ ಹುಡುಗ ಕೇಳಿದಾಗ ಆ ಗುರುಗಳು ಉತ್ತರ ಕೊಡ್ತಾರ, ಸ್ತೋತ್ರಿಯ ಬ್ರಹ್ಮನಿಷ್ಠು ಸದ್ಗುರುವಿನ ಶಿಷ್ಯ ಯಾವ ಆಗ್ತಾನ ಅವನಿಗೆ ಇದರ ಮಹಿಮೆ ತಿಳಿತದ ಹೇಳ್ಯಾನ. ಇದರ ಮಹಿಮೆ ನೀವು ತಿಳಿಬೇಕಾದ್ರ ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಮಹಾಂತ ಮಡಿವಾಳರ ಪಕ್ಕ ಶಿಷ್ಯರು ನೀವು ಆಗ್ಬೇಕು, ಅಂದ್ರೆ ಇದು ಎಲ್ಲಿ ಲಯ ಆಗ್ತದ ಅಂತಕ್ಕಂಥದ್ದು ತಿಳಿತದ. ಇರ್ಲಿ, ಏನು ಬಹಳಷ್ಟೇನು ಮಾತಾಡೋದಿಲ್ಲ. ನಮ್ಮ ಎರಡು ಮಾತಿಗೆ ವಿರಾಮನ್ನು ಕೊಟ್ಟ ಮುಂದ ಆಶೀರ್ವಚನ ಕೇಳೋಣ.
ಇಲ್ಲಿವರೆಗೆ ಮಾತಾಡಿರ್ತಕ್ಕಂಥ ಗುರು ಪೂಜಾರಿ ಸಿರ್ಸಿಗಿ ಇವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಗುರುವಿನ ಗುಲಾಮನಾಗಬೇಕು, ಅವಾಗ ಮಾತ ಗುರು ನಿಮಗೆ ಒಲಿತಾನಂತಕ್ಕಂಥ ಮಾತ ಹೇಳಿರ್ತಕ್ಕಂಥ ಗುರುಗಳಿಗೆ ಧನ್ಯವಾದಗಳನ್ನು ಹೇಳ್ತಾ, ಈಗ
ಕೆ ಸಂಪದ ಲೇಖೆ ಸಮುಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ.
ಪ್ರಾತಸ್ಮರಣೀಯ ಶಿವಕ್ಷೇತ್ರ ಶಕಾಪುರ ಗ್ರಾಮದ ಶ್ರೀ ಜಟ್ಲಿಂಗೇಶ್ವರನ ಕೂಡ ಸ್ಮರಣೆ ಮಾಡುತ್ತಾ, ಜಗದ್ದು ಪಂಚಾಚಾರ್ಯರನ್ನು ಬಸವಾದಿ ಪ್ರಮಥನ ಸ್ಮರಣೆ ಮಾಡಿ, ಶ್ರೀ ಸದ್ಗುರು ಕಡಕೋಳ ಮರಳಪ್ಪನವರನ್ನು ಕೂಡ ಸ್ಮರಣೆ ಮಾಡುತ್ತಾ, ಇಂದಿನ ಕಾರ್ಯಕ್ರಮಕ್ಕೆ ದೇವಿ ಸನ್ನಿವೇಶದ ಪರಮಪೂಜ್ಯ ಶ್ರೀ ಶಭ್ರ ರುದ್ರಮುನಿ ಶಿವಾಚಾರ್ಯ ಶ್ರೀಗಳವರ ಶ್ರೀಪಾದಗಳಿಗೆ ಕೂಡ ನಮಸ್ಕರಿಸಿ, ಹಾಗೂ ಇಂದಿನ ಯಾವ ರೇಣುಕ ಯಲ್ಲಮ್ಮ ದೇವಿಯನ್ನು ಕೂಡ ಸ್ಮರಣೆ ಮಾಡುತ್ತಾ, ರೇಣುಕ ಯಲ್ಲಮ್ಮ ದೇವಿಯ ಪುರಾಣ ಮಂಗಲದಲ್ಲಿ ಇಂದು ಪಾಲ್ಗೊಳ್ಳುವಂಥ ಎಲ್ಲ ಗಣ್ಯಮಾನ್ಯರಿಗೂ ಎಲ್ಲರಿಗೂ ಅತಿಥಿಗಳಿಗೂ ಕೂಡ ಶರಣರು ಹೇಳುತ್ತಾ, ಪುರಾಣಿಕರಿಗೂ ಸಂಗೀತ ಕಳವಗಕ್ಕೂ ಹಾಗೂ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಇಂದು ಯಾವ ಈ ಸುಕ್ಷೇತ್ರವಾಗಿರ್ತಕ್ಕಂಥ ಶಕಾಪುರ ಗ್ರಾಮದಲ್ಲಿ ಇಂದು 9 ದಿವಸ ನಡೆಯುತ್ತಂಥ ಯಾವ ರೇಣುಕ ಯಲ್ಲಮ್ಮ ದೇವಿ ಮಹಾಪುರಾಣ ಇಂದು ಮಂಗಲಗೊಳ್ತಾ ಇದೆ. ಇಂಥ ಯಾವ ಮಂಗಲ ಕಾರ್ಯಕ್ರಮದಲ್ಲಿ ಶಕಾಪುರ ಗ್ರಾಮದವರು ಎಲ್ಲ ತಾಯಿಂದರು ಹಾಗೂ ಎಲ್ಲ ನಮ್ಮ ಭಕ್ತರು ಶರಣರಾಗಿರ್ತಕ್ಕಂಥ ಎಲ್ಲರೂ ಕೂಡ ಯಾವ ಒಳ್ಳೆಯ ರೀತಿಯಿಂದ ಸೇವೆ ಮಾಡಿದ್ದಾರೆ. ತನು ಮನ ಧನದಿಂದ ಸೇವೆ ಮಾಡಿ ಮತ್ತು ಇದಕ್ಕೆ ಬೇಕಾದಂಥ ಎಲ್ಲ ಏನು ಬೇಕು ಇದೆಲ್ಲ ಐಶ್ವರ್ಯಗಳು ಕೂಡ ಈ ಯಾವ ಈ ಕಾರ್ಯಕ್ರಮಕ್ಕೆ ಕೂಡ ಸೇವೆ ಮಾಡಿದ್ದಾರೆ. ಅದಕ್ಕಾಗಿ ಎಲ್ಲರಿಗೂ ಅವರು ಇವರು ಅನ್ನೋದೇ ಎಲ್ಲರಿಗೂ ಆ ಭಗವಂತ ಪರಮಾತ್ಮ ಅವರಿಗೆ ಆಯುಷ್ಯ ಆರೋಗ್ಯ ಐಶ್ವರ್ಯ ಕೊಳ್ಳಿ. ಆದರೂ ಈ ಯಾವ ಶಕಾಪುರ ಗ್ರಾಮಕ್ಕೆ ಮಳೆ ಬೆಳೆ ಸಂಪತ್ತು ಕೊಳ್ಳಿ. ರೇಣುಕೆಲ್ಲಮ್ಮ ದೇವಿಯ ಚಟ್ಟಂಗೇಶ್ವರ ಆಶೀರ್ವಾದ ಆಗಲಿ ಅಂತ ಹಾರೈಸಿ ಒಂದೆರಡು ಮತ್ತು ನಾವು ಹೋಗ್ತಾ ಇದ್ದೇನೆ.
ಶ್ರೀಗಳಿಗೆ ಧನ್ಯವಾದವನ್ನು ಹೇಳುತ್ತಾ.